ಬುಕ್ಸ್ ಎಲ್ಲ ತೊಗೊಂಡು ಹೋಗಿ ಬಂದ್ರಾ?
ಹ್ಞೂ.
ತುಂಬ ಸಂತೋಷ ನಮ್ಮ. ನೀವು ಪಟ್ಟು ಬಿಡದೆ ನಿಮ್ಮ ಮಗಳಿಗೆ ಸೀಟ್ ಸಿಗೋ ಹಾಗೆ ಮಾಡಿದ್ದೀರಾ. ಅವಳು ಫೇಲಾದರೂ ಧೈರ್ಯಗೆಡದೆ ಅವಳನ್ನ ಪ್ರಿಪೇರ್ ಮಾಡಿ ಟೆಸ್ಟಲ್ಲಿ ಪಾಸ್ ಆಗೋಗಿ ಮಾಡಿದ್ದೀರಾ. Really I appreciate your confidence madam. ನಿಮ್ಮ ಈ ಹೋರಾಟ ನಿಮ್ಮ ಮಗಳನ್ನು ತುಂಬ ಎತ್ತರಕ್ಕೆ ಬೆಳೆಸುತ್ತೆ, ನೋಡ್ತಾ ಇರಿ.
ಎಲ್ಲ ನಿಮ್ಮಂಥ ದೊಡ್ಡವರ ಆಶೀರ್ವಾದ ಸರ್.
ನಮ್ಮದೇನು ಇಲ್ಲ ಮೇಡಮ್, ಈ ಮಗುವಿನ ಭವಿಷ್ಯಕ್ಕೆ ಸದಾ ನೀವು ಅವಳ ಬೆನ್ನೆಲುಬಾಗಿರಿ, ಖಂಡಿತ ಎಲ್ಲ ಒಳ್ಳೆಯದಾಗುತ್ತೆ. ನಿಮ್ಮ ಮಗುಗೆ ಒಳ್ಳೆ ಭವಿಷ್ಯ ಇದೆ, ಅದನ್ನು ರೂಪಿಸೋದು ತಂದೆ ತಾಯಿಗಳ ಕರ್ತವ್ಯ. ಆ ಕೆಲಸ ನೀವು ಚೆನ್ನಾಗೇ ಮಾಡ್ತಾ ಇದ್ದೀರಾ. I appreciate you.
ಧನ್ಯವಾದ ಸರ್. ನಾನು ನನ್ನ ಕೈಲಾದಷ್ಟು ಸಹಕಾರ ಕೊಟ್ಟಿದ್ದೀನಿ. ನೀವು ನನ್ನ ಮಗಳಿಗೆ ಇಲ್ಲಿ ಸೀಟ್ ಕೊಟ್ಟಿದ್ದೀರಾ. ಅದು ಅಲ್ಲದೆ ನಿಮ್ಮ ಸ್ಕೂಲಲ್ಲಿ ಟೀಚರ್ಸು ತುಂಬ ಚೆನ್ನಾಗಿ ಪಾಠ ಮಾಡ್ತಾರೆ ಅಂತ ಕೇಳಿದ್ದೀನಿ. ನನ್ನ ಮಗಳ ಭವಿಷ್ಯ ಇಲ್ಲಿ ಉಜ್ವಲವಾಗಿರುತ್ತೆ ಅಂತ ನಾನು ನಂಬಿದ್ದೀನಿ.
Sharade Sharade.